ಬೇಕಂದರೆ ನನಗೆ ಕಮೆಂಟ್ ಹಾಕಿ, ಫೋನ್ ನಂಬರ್ ಹಾಕಿರ್ತೇನೆ. ಫೋನ್ ನಂಬರ್ ಕೂಡ 9916198372. ಫೋನ್ ಕಮೆಂಟ್ ಹಾಕಿ ಯಾರಿಗೆಲ್ಲ ಬೇಕಂತೇಳಿ ವಾಟ್ಸಪ್ಪಲ್ಲಿ ನಾನು ಇದ್ರ ರೇಟನ್ನು ಹೇಳ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರು ಸೂಪರಾಗಿದ್ದಾವು. ಇಷ್ಟ ಆದರೆ ಲೈಕು ಕೂಡ ಮಾಡಿ. ಇದರದ್ದೇ ಅಕ್ಕಿ ಹಿಟ್ಟಿನ ಮೈದಾ ಹಿಟ್ಟು ಇದರದ್ದು ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಅಕ್ಕಿ ಹಿಟ್ಟಿನ ಪೂರಿ ಮಾಡಿ ಸಖತ್ತಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಈಗ ಪೂಜೆ ಸ್ನಾನ ಎಲ್ಲ ಆಯಿತು. ನಾನೀಗ ಇಲ್ಲಿ ಚಹಾ ಕೂಡ ಇಟ್ಕೊಂಡು ಕೂತಿದ್ದೀನಿ ನೋಡಿ. ಚಹಾ ಕುಡಿಬೇಕು ಅಂದರೆ ನಾವು ಪೂಜೆ ಮಾಡೋರಿಗೆ ಚಹಾ ಕುಡಿಯಲ್ಲ ಯಾವಾಗಲೂ. ಅದು ಸ್ನಾನ ಪೂಜೆ ಆದಮೇಲೆ ಚಹಾ ಕುಡಿದ್ರೆ ಒಳ್ಳೆಯದು ನನಗೆ. ಅದಕ್ಕಾಗಿ ಈಗ ಚಹಾ ಕುಡಿಬೇಕಂತೇಳಿ ಇಲ್ಲಿ ಕೂತಿದ್ದೇನೆ. ಶ್ರೇಯಾ ಅಂತೂ ಕಾಲೇಜಿಗೆ ಹೋಗಿದ್ದಾಳೆ. ಈಗ ನಾನು ಏನು ಮಾಡ್ತೀನಿ ಅಂದರೆ ಏನಾದರೂ ರೆಸಿಪಿ ಮಾಡಬೇಕು, ಅದೊಂದು ಟೆನ್ಷನ್ನು. ಈ ಕಡೆ ಸೀರೆದೊಂದು, ಮನೆ ಕೆಲಸ ಒಂದು, ಹೊರಗಡೆನೂ ಹೋಗಬೇಕು. ಅಯ್ಯೋ ಎಂಥದಪ್ಪ. ಈಗ ಅದಕ್ಕಾಗಿ ಪಾತ್ರೆ ಬಟ್ಟೆ ಅಷ್ಟೇ ಇದೆ, ಎಲ್ಲ ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಎಲ್ಲ ಆಯಿತು ಆಲ್ರೆಡಿ. ಟೈಮ್ ಬಂದು 8:30 ಆಗ್ತಾ ಬಂದಿದೆ. ಈಗ ಚಹಾ ಕುಡಿತಾ ಇದ್ದೀನಿ. ಸೌಂಡ್ ಕೇಳಿಸ್ತಾ ಇದೆ ನಿಮಗೆ ನೋಡಿ, JCB ಗರ್ಜನೆ ಸೌಂಡು, ಮನೆ ಕಟ್ತಾ ಇದ್ದಾರಂತೆ ಹಿಂದ್ಗಡೆ. ಅಬ್ಬಾ ಎಂಥ ತಲೆನೋವು ಬರ್ತಾಯಿದೆ. ನಾನು ಕನ್ನಡಕ ಮರ್ತಿದ್ದೇನೆ ಸ್ನೇಹಿತರೆ ಹಾಕ್ಕೊಳ್ಳೋದು. ಕನ್ನಡಕ ಹಾಕೊಂಡ್ರೆ ಸ್ವಲ್ಪ ತಲೆನೋವು ಕಮ್ಮಿ, ಇಲ್ಲಾಂದರೆ ನನಗೆ 2 ಮಾತ್ರೆ ಡೈಲಿ ಬೇಕು, ಅಷ್ಟು ತಲೆನೋವು ಬರ್ತಾಯಿದೆ. ಇನ್ನು ಈಗ ಸ್ಟಾರ್ಟ್ ಆಗಿದೆ ಅದು ಮನೆ ಅಷ್ಟೇ. ಇನ್ನು ಮನೆ ಮುಗಿಯುವರೆಗೂ ಎಷ್ಟು ಶಬ್ದ ಕೊಡುತ್ತೋ ಗೊತ್ತಿಲ್ಲ. ಹಾಗೆ ಅವರು ಬಾಂಬ ಸ್ಫೋಟ ಮಾಡಿದರು ಮೊನ್ನೆ ಎಲ್ಲ. ಅಲ್ಲಿ ಎಲ್ಲ ನಮ್ಮ ಮನೆ ನೋಡಿ, ಇದರಲ್ಲಿ ಕಾಣಿಸ್ತಾ ಇಲ್ಲಲ್ಲ ಇದರಲ್ಲಿ. ಹಾಂ, ಈ ಕಡೆಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ. ಮನೆಯೆಲ್ಲ ಒಂಥರ ಕ್ರ್ಯಾಕ್ ಬಂದಿದೆ ಸ್ನೇಹಿತರೆ ನಮ್ಮದೀಗ. 10 ವರ್ಷದ ಮನೆ ಎಲ್ಲ. ಅವರು ಮೊನ್ನೆ ಬಾವಿ ತೋಡಲಿಕ್ಕೆ ಬಾಂಬ್ ಇಟ್ಟಿದ್ದರು, ಅದಕ್ಕಾಗಿ ಈಗ ಕ್ರ್ಯಾಕ್ ಬಂದಿದೆ. ಹೆಂಗೆ ಮಾಡೋದು ಹೇಳಿ? ಬಾವಿ ತೋಡುವಾಗ ಎಲ್ಲ ಇದನ್ನು ಮಾಡಿದರು. ಅವಾಗ ಬಾಂಬ್ ಇಟ್ಟು ಅವೇನೋ ನೆಲ ಬಾಂಬ್ ಅಂತೆ ಅಂತ ಎಷ್ಟು ಸೌಂಡ್ ಆಗ್ತಿತ್ತು, ಮನೆ ಒಳಗಡೆ ನೀವು ನಿಂತ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ ನಮಗೆ. ಹಾಗಾಗಿ ಈಗೆಲ್ಲ ಇಡೀ ಇಲ್ಲಿ ಬಂದಿದೆ, ಅಲ್ಲಿ ಬಂದಿದೆ. ಒಂದು ಹಾಲಲ್ಲೇ 1 2 3 4 5 6 7, ಇದು 1 8 9 ಕಡೆ ಬಂದಿದೆ ನೋಡಿ. ಹಾಲಲ್ಲಿ ಮಾತ್ರ 9 ಕಡೆ ಕ್ರ್ಯಾಕ್ ಬಂದಿದೆ. ಎಂತ ಮಾಡೋದು ಹೇಳಿ, ಯಾರಿಗೆ ಹೇಳಬೇಕು ನಾವು? ಏನಾದರೂ ಹೇಳಲಿಕ್ಕೆ ಹೋದರೆ ಅದಕ್ಕೊಂದು ಏನಾರು ಅಂತಾರೆ. ಅದಕ್ಕಾಗಿ ಎಲ್ಲಿದೆ ಅಂತೇಳಿ ನಮ್ಮ ಮನೆಯವರಂದರು, ಅವ್ರಿಗೆ ಯಾಕೆ ಹೇಳಕ್ಕೆ ಹೋಗೋದು, ಅವ್ರಿಗೆ ಗೊತ್ತಾಗಬೇಕು, ತಿಳಿಬೇಕು ಹಾಗೆ ಅಂತಂದರು. ಅದಕ್ಕಾಗಿ ಸುಮ್ಮನೆ ಇದ್ದೀವಿ ಈಗ. ಮತ್ತು ಬೆಡ್ರೂಮಲ್ಲಿ ಬಂದಿದೆ, ಕಿಚನಲ್ಲಿ ಬಂದಿದೆ, ಹಿಂದೆ ಶೆಡ್ಡಲ್ಲಿ ಬಂದಿದೆ, ಎಲ್ಲ ಕಡೆ ಬಂದಿದೆ ಕ್ರ್ಯಾಕ್. ಅದಕ್ಕಾಗಿ ಎಂತ ಮಾಡ್ಲಿಕ್ಕೆ ಬರಲ್ಲ. ನಾನೀಗ ಸೌಂಡಂತೂ ಫುಲ್ ಬರ್ತಾಯಿದೆ. ಏನಾದರೂ ರೆಸಿಪಿ ಮಾಡಬೇಕು. ಶ್ರೇಯಾ ಅಮ್ಮ ಅಕ್ಕಿ ಮೊನ್ನೆ ವಿಡಿಯೋದಲ್ಲಿ ನೋಡಿದ್ಲು, ಅಕ್ಕಿ ಪೂರಿ ಮಾಡಮ್ಮ ಅಂದ್ಲು. ನಾನು ಫಸ್ಟ್ ಟೈಮ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾವಾಗ ಅಕ್ಕಿ ಪೂರಿ ಅಂತ ಮಾಡಿಲ್ಲ, ಅಕ್ಕಿ ರೊಟ್ಟಿ ಅಂತೂ ಸಾಕಷ್ಟು ಸತಿ ಮಾಡಿದ್ದೀವಿ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಇದು ನಮ್ಮದು ಮಾಮೂಲಿನೇ ಅಂತ ಹೇಳ್ಬೋದು. ಅದಕ್ಕಾಗಿ ಅಕ್ಕಿ ಪೂರಿ ಮಾಡ್ಬೇಕಂತ ಅಂದ್ಕೊಂಡೀನಿ ಇವತ್ತು, ಟ್ರೈ ಮಾಡ್ಬೇಕಂಥೇಳಿ. ಅಕ್ಕಿ ಪೂರಿ ರೆಸಿಪಿನೂ ಬರುತ್ತೆ. ಮತ್ತು ಇನ್ನೊಂದು ಏನಾರ ಮಾಡಬೇಕು, ಯಾಕಂದರೆ ನಾಳೆ ಸ್ವಲ್ಪ ನನಗೆ ಕೆಲಸ ಕೂಡ ಹೋಗೋದಿದೆ. ಹಾಗಾಗಿ ಕೆಲ್ಸಕ್ಕೆ ಹೋದರೆ ನನಗೆ ನಾಳೆ ಮಾಡಲಿಕ್ಕಾಗಲ್ಲ ರೆಸಿಪಿ, ಯಾಕಂದ್ರೆ ಸಾಕಾಗಿ ಬರೋದಾಗುತ್ತೆ. ಅಲ್ಲಿಗೆ ಹೋಗಿ ಸಾಕಾಗಿಬಿಡುತ್ತೆ ಬಂದು, ಮತ್ತೆ ಕೆಲಸ ಮಾಡಿ ಬಂದು ಸ್ನಾನ ಮಾಡಿ ಮತ್ತೆ ಬಟ್ಟೆ ತೊಳೆದು ಹಾಕೋದು, ಬರೀ ಇದೇ ಆಗುತ್ತೆ ನಮ್ಮ ಕೆಲಸ ಕೆಲ್ಸಕ್ಕೆ ಹೋಗಿ ಬಂದರೆ. ಅದಕ್ಕಾಗಿ ಇವತ್ತೇನಾಗಿದೆ ಅಂದರೆ ಯಜಮಾನ್ರು ಕೂಡ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವರು ಬಂದಮೇಲೆ ಬೇರೆ ಕಡೆ ಹೋಗಲಿಕ್ಕಿದೆ ಸ್ವಲ್ಪ. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಬಂದಮೇಲೆ ಹೊರಗೆ ಹೋಗಿ ಬರ್ತೇವೆ. ಎಲ್ಲರೂ ಹೊರಗೆ ಹೋಗಿ ಬರ್ತೇವೆ ಅಂತ ಹೇಳ್ತೀವಲ್ಲ, ಹೊರಗೆ ಹೋದರೆ ನಾವು ತಿರ್ಗಾಡ್ಲಿಕ್ಕೆ ಹೋಗಲ್ಲ ಸ್ನೇಹಿತರೆ. ನಮ್ಮ ಕೆಲಸ ಇದ್ದರೆ ಮಾತ್ರ ನಾ ಮನೆಯಿಂದ ಹೊರಗೆ ಹೋಗ್ತೇನೆ. ಮತ್ತು ನಮ್ಮ ಅಮ್ಮಾರ್ದು ಏನಾದರೂ ಕೆಲಸ ಇದ್ದರೆ ಅಷ್ಟೇ ಹೋಗ್ತೇನೆ, ಇಲ್ಲಾಂದ್ರೆ ನಾವು ಹೋಗೋದೇ ಇಲ್ಲ, ಮನೇಲೇ ಇರಬೇಕಾಗತ್ತೆ. ಅದಕ್ಕಾಗಿ ಏನಾದರೂ ಪೇಟೆಗೆ ಹೋಗಿ ಸಾಮಾನು ತರೋದಿದ್ರೆ ಯಜಮಾನ್ರಿಗೊಬ್ರಿಗೆ ಆಗದೇ ಇದ್ದರೆ ಅದಕ್ಕಾಗಿ ನಾನು ಹೋಗಬೇಕಾಗುತ್ತೆ. ಮತ್ತು ಎರಡು ಮೂರು ಕಡೆ ಹೋಗೋದಿದ್ರೆ ನಮ್ಮ ಯಜಮಾನ್ರು ಒಂದು ಕಡೆ ಹೋಗ್ತಾರೆ, ನಾನು ಒಂದು ಕಡೆ ಹೋಗ್ತೇನೆ. ಆ ಥರ ಆಗುತ್ತೆ ನಮಗೆ. ಅಂದರೆ ಸಡನ್ಲಿ ಆಗಬೇಕಾಗಿರ್ತಾವೆ, ಟೈಮಿಂಗ್ಸ್ ಇರ್ತಾವಲ್ಲ, ಅದಕ್ಕಾಗಿ. ಈಗ ಸಾಯಂಕಾಲ ಹೋಗೋಣ ಅಂತ ಹೇಳಿದ್ದಾರೆ. ಸ್ವಲ್ಪ ಕೆಲಸ ಇದೆ ಅಲ್ಲಿ, ಅದು ಇದು ಮಾಡಲಿಕ್ಕೆ ಹೋಗುವ ಅಂತಂದಿದ್ದಾರೆ, ಅದಕ್ಕೆ ಹೋಗಬೇಕು. ಅವರು ಕೂಡ ಡ್ರೈವಿಂಗ್ ಹೋಗಿದ್ದಾರೆ, ಶ್ರೇಯಾ ಕೂಡ ಬರ್ತಾಳೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸೀರೆದು ಸಿಕ್ಕಾಪಟ್ಟೆ ಮಾಲ್ ತರಿಸಿದ್ದೀನಿ ನಾನೀಗ. ಬಂದಿದೆ ನೋಡಿ, ಇಷ್ಟು ಮಾಲ್ ಬಂದಿದೆ. ಒಳ್ಳೊಳ್ಳೆ ಸೀರೆಗಳು ಬಂದಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಸೀರೆಗಳು. ನಿಮಗೂ ಕೂಡ ಕಾಣ್ತಿರ್ಬೋದು. ಒಳ್ಳೊಳ್ಳೆ ಕಲರ್ ಅಂತೂ ಸಖತ್ತಾಗಿದ್ದಾವೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂತೇಳಿ ವಾಟ್ಸಪ್ ಮೆಸೇಜ್ ಮಾಡಿ. ಆ ಸೀರೆದು ಕೂಡ ವಿಡಿಯೋ ಬರುತ್ತೆ. ತುಂಬ ಚೆನ್ನಾಗಿದ್ದಾವೆ ಸೀರೆಗಳು. ನಂಬರ್ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಇರುತ್ತೆ. ಮತ್ತು ಹಾಗೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದ್ದಾವೆ. ಮತ್ತು ಯೂಟ್ಯೂಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಚಾನಲ್ ಇದೆ, Prema Diaries Kitchen, sorry, Prema Diaries vlog ಇದೆ, ಪ್ರೇಮ ಕಿಚನ್ ಕ್ರೋನಿಕಲ್ಸ್ ಅಂತೇಳಿ ಇನ್ನೊಂದು ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನು. ಅದು ಪ್ಯೂರ್ ಅಡುಗೆ ಚಾನಲ್ ಇದೆ, ಅದರಲ್ಲೇನು ಲಾಗ್ ಅದು ಏನು ಬರಲ್ಲ. ಈ ಚಾನಲಲ್ಲಿ ಮಾತ್ರ ಲಾಗ್ ಬರುತ್ತೆ. ಇಷ್ಟ ಆದರೆ ಒಂದು ಲೈಕು ಕೂಡ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಅಕ್ಕಿ ರೊಟ್ಟಿ ಮಾಡುವ, ಅಕ್ಕಿ ಪೂರಿ, ಸಾರಿ, ಅಕ್ಕಿ ಪೂರಿ ಮಾಡುವಾಗ ಮತ್ತೆ ನಿಮಗೆ ಸಿಗ್ತೇನೆ. ಈಗ ನಾನು ಕೂಡ ಬಟ್ಟೆ ತೊಳ್ಕೊಂಬರ್ತೇನೆ ಹೋಗಿ ಬೇಗ ಬೇಗ. ನೋಡಿ, ಸೀರೆಗಳು ಈ ಥರ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಮಾತ್ರ, ಕ್ವಾಲಿಟೀಸ್ ಮಸ್ತಾಗಿದ್ದಾವೆ. ಇವು ನಾಲ್ಕು ಸೀರೆ ಇದಾವೆ ನೋಡಿ, ಈ ಥರದ್ದು ಸೀರೆಗಳು ಬಂದಿದ್ದಾವೆ. ಮದುವೆಯಲ್ಲಿ, ಫಂಕ್ಷನಲ್ಲಿ ನಾವು ಉಡ್ಬೋದು, ಸಖತ್ತಾಗಿದ್ದಾವೆ ನೋಡಿ, ಮಸ್ತಾಗಿದ್ದಾವೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ಇವು ಬಂದು ಪಟ್ಟು ಸಿಲ್ಕ್ ಸಾರಿ, ಪಟ್ಟು ಸಿಲ್ಕ್ ನೋಡಿ, ತುಂಬಾ ಸಾಫ್ಟ್ ಆಗಿದ್ದಾವೆ, ಹಾರ್ಡ್ ಇಲ್ಲ. ಬಾರ್ಡ್ರ್ ಕೂಡ ಅಷ್ಟೇ ಚೆನ್ನಾಗಿದೆ, ಪಲ್ಲುನು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಇವತ್ತರದ್ದು. ನೋಡಿ ಈ ಥರ ಅದಾವೆ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ. ಮದುವೆಯಲ್ಲೆಲ್ಲ ಉಡ್ಬೋದು. ನಿಮಗೆ ಯಾರಿಗಾದರೂ ಬೇಕಂದರೆ ನನಗೆ ಕಮೆಂಟ್ ಹಾಕಿ, ಫೋನ್ ನಂಬರ್ ಹಾಕಿರ್ತೇನೆ. ಫೋನ್ ನಂಬರ್ ಕೂಡ 9916198372. ಫೋನ್ ಕಮೆಂಟ್ ಹಾಕಿ ಯಾರಿಗೆಲ್ಲ ಬೇಕಂತೇಳಿ ವಾಟ್ಸಪ್ಪಲ್ಲಿ. ನಾನು ಇದ್ರ ರೇಟನ್ನು ಹೇಳ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರು ಸೂಪರಾಗಿದ್ದಾವೆ. ಇಷ್ಟ ಆದರೆ ಲೈಕು ಕೂಡ ಮಾಡಿ. ನೋಡಿ ಇಲ್ಲಿ ನಾನೀಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಸಾಗು ಮಾಡಿದ್ನಲ್ಲ, ಅದಕ್ಕೆ ಈಗ ಅಕ್ಕಿ ಪೂರಿ ಮಾಡ್ಬೇಕಂತ ಹೇಳಿ ಅಕ್ಕಿ ಪೂರಿ ಮಾಡ್ತಾಯಿದ್ದೀನಿ. ನೋಡಿ ಸಖತ್ತಾಗಿ ಬರ್ತಾಯಿದೆ ಅಕ್ಕಿ ಪೂರಿ ಮಾತ್ರ. ನೋಡಿ ತುಂಬಾ ಚೆನ್ನಾಗಿ ಗರಿ ಗರಿ, ಇಷ್ಟು ಗರಿ ಗರಿಯಾಗಿ ಬಂದಿದೆ ಅಂದರೆ ಪೂರಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಮಾಡಿದ್ದೆ ಅದನ್ನು ಪೂರಿ. ಯಾವಾಗ ಜಾಸ್ತಿ ನಾನು ಮಾಡೋದು ಅಕ್ಕಿ ರೊಟ್ಟಿ ಮಾಡ್ತೇನೆ ಜಾಸ್ತಿ ಮಾಡೋದು, ಪೂರಿ ಏನು ಮಾಡ್ತಿರ್ಲಿಲ್ಲ. ನಾನು ಯೂಟ್ಯೂಬಲ್ಲೇ ನೋಡಿದ್ದು, ಫಸ್ಟ್ ಟೈಮ್ ಮಾಡ್ತಾಯಿದ್ದಿರೋದು. ನೋಡಿ ಸಖತ್ತಾಗಿ ಬಂದಿದೆ ಮಾತ್ರ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ. ಈ ಥರ ಹಿಡಿದ್ಬಿಟ್ರೆ ಏನಾಗುತ್ತೆ, ಪೂರಿ ಮುರ್ಕೋತಾ ಇದ್ದಾವೆ, ಅಷ್ಟು ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾವೆ. ಪೂರಿ ರೆಡಿ ಮಾಡಿದ್ದೀನಿ. ಇಲ್ಲಿ ನೋಡಿ ಸಾಗು ಹೊಟ್ಟೆಗೆ ಪೂರಿ, ಸಾಗು ಹೊಟ್ಟೆಗೆ ನಿನ್ನೆ ಸಾಗು ಮಾಡಿದ್ನಲ್ಲ, ಅದಕ್ಕಿತ್ತು ಮನೆದು, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂಥೇಳಿ ನಾನು ಇಲ್ಲಿ ರೆಡಿ ಅದಕ್ಕೆ ಪೂರಿ ಮಾಡಿದೆ. ಸುಮ್ಮನೆ ಯಾಕೆ ಇದನ್ನು ಮಾಡ್ಬೇಕಂಥೇಳಿ. ಮತ್ತು ರೆಸಿಪಿನೂ ಆಗುತ್ತೆ, ಸಾಗು ಸಖತ್ತಾಗುತ್ತೆ ಇದ್ರೊಳಗಡೆ. ಹಾಗೆ ನಾವು ಗೋಧಿ ಹಿಟ್ಟಿಂದು ಮತ್ತು ಇದ್ರದ್ದು ಮಾಡಿದರೆ ಮೈದಾ ಹಿಟ್ಟಿಂದು ತಿನ್ನೋಕ್ಕಿಂತ ಈ ಥರ ಪೂರಿ ನಾವು ಮಾಡ್ಕೊಂಡು ತಿನ್ಬೋದು ಅಕ್ಕಿ ಹಿಟ್ಟಿಂದು. ಸಖತ್ತಾಗಿ ಬಂದಿದೆ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ, ಇನ್ನೂ ಸರ್ವ್ ಮಾಡಿ ತೋರಿಸಿಲ್ಲ. ನಾನು ಈ ಪ್ಲಾಸ್ಟಿಕ್ ಹಾಳಿ ಮೇಲೆ ಒತ್ತಿದ್ದೇನೆ ಪೂರಿನ, ಅದಕ್ಕಾಗಿ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಹೇಗಿದೆ ಅಂತೇಳಿ ನೋಡ್ತೇನೆ ನಿಮಗೆ. ಈಗ ಇಲ್ಲಿ ಎಣ್ಣೆ ಇವತ್ತು ಸಣ್ಣ ಬಾಣಲಿ ಇಟ್ಕೊಂಡಿದ್ದೆ, ದೊಡ್ಡದಿಟ್ಟಿರಲಿಲ್ಲ, ಅದಕ್ಕೆ ಈಗ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ಪೂರಿ ಅಂತೂ ಮಸ್ತಾಗಿ ಬಂದಿದ್ದಾವೆ. ನಾನೀಗ ಪೂರಿ ಸಾಗು ನಾನೇ ಮೊದಲು ತಿಂತಾಯಿದ್ದೀನಿ. ಇವತ್ತು ಫಸ್ಟ್ ಟೈಮ್ ರೆಸಿಪಿ ಟೇಸ್ಟ್ ಮಾಡ್ತಾ ಇರೋದು. ಪೂರಿ ಸಖತ್ತಾಗಿ ಬಂದಿದಲ್ಲ ಪೂರಿ. ಸಾಗು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಬೇಕಾಗುತ್ತೆ ಅಂಥೇಳಿ.
ನೋಡಿ, ಸಾಗು ಅಂದರೆ ಶ್ರೇಯನಿಗೆ ತುಂಬಾ ಇಷ್ಟ. ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನಿಲ್ಲಿ. ಹಾಗಾಗಿ ಈಗ ಅದರೊಟ್ಟಿಗೆ ಸರ್ವ್ ಮಾಡಿ ತೋರಿಸಿದ್ದೇನೆ. ನೋಡಿ, ಸಖತ್ತಾಗಿದೆ. ಇಲ್ಲಿ ಪೂರಿ ಇದಾವೆ ಇನ್ನು. ಅದಕ್ಕಾಗಿ ಈಗ ನಾನು ಇದು ಸ್ವಲ್ಪ ತಿಂತೇನೆ, ಹೇಗೆ ಬಂದಿದೆ ಅಂತೇಳಿ ಹೇಳ್ತೇನೆ. ನೋಡಿ, ಪೂರಿ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದಲ್ಲ. ಪೂರಿ ಸಖತ್ತಾಗಿ ಬಂದವು ನೋಡಿ. ನೋಡಿ, ವಾವ್, ಪೂರಿ ಸಖತ್ತಾಗಿದೆ. ಸಾಗು ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸಾಗು ಟೇಸ್ಟ್ ಅಂತೂ ಸೂಪರಾಗಿದೆ. ಪೂರಿ ನೋಡಿ, ಮೈದಾ ಹಿಟ್ಟಿನ ಪೂರಿ, ಗೋಧಿ ಹಿಟ್ಟಿನ ಪೂರಿ ಸ್ಮೂತ್ ಆಗ್ತವೆ. ಅಕ್ಕಿ ಹಿಟ್ಟಿನ ಪೂರಿ ಖಡಕ್ ರೊಟ್ಟಿ ತಿಂದಾಗೆ ಸಖತ್ತಾಗಿ ಬಂದವ ಮಾತ್ರ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನೀಗ ಇಲ್ಲಿ 1 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ, 2 ಕಪ್ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಇದಕ್ಕೆ ಈಗ ನಮಗೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನೊಂದ್ಸತಿ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೇನೆ. ಉಪ್ಪು ಹೊಂದ್ಕೋಬೇಕು ಅಷ್ಟೇ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೇನೆ. ಏನು ಅಕ್ಕಿ ಹಿಟ್ಟು ತೊಗೊಂಡೆಲ್ಲ ಅದೇ ಬೌಲನ್ನು ನಾನಿಲ್ಲಿ ತೊಗೋತಾ ಇದ್ದೀನಿ. ನೋಡಿ, 2 ಕಪ್ಪನ್ನು ನೀರನ್ನು ಹಾಕ್ತೇನೆ. ಈಗ ಇದು ನೀರು ಕುದಿ ಬರಬೇಕು, ನಮಗೆ ಕುದಿಸ್ಕೋಬೇಕು. ಈಗ ನೀರು ಕುದೀಲಿ ಚೆನ್ನಾಗಿ. ಇದು ಈಗ ನೋಡಿ, ನೀರು ಕುದೀತಾ ಇದೆ. ಕುದೀತಾ ಇರುವಂಥ ನೀರನ್ನೇ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಸಡನ್ಲಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ಪೂನಿಂದನೇ ಮಾಡ್ಕೊಳ್ಳಿ. ಯಾಕಂದರೆ ಇದು ನೀರು ಕುದ್ದಿರುತ್ತೆ, ಕೈ ಸುಡುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ. 2 ಬೌಲ್ ಅಕ್ಕಿ ಹಿಟ್ಟಿಗೆ 2 ಬೌಲ್ ನೀರು ಕರೆಕ್ಟಾಗುತ್ತೆ, ಜಾಸ್ತಿ ಆಗಲ್ಲ, ಕಮ್ಮಿನೂ ಆಗಲ್ಲ. ಅಕ್ಕಿ ನೀವೇನಾದರೂ ತುಂಬ ದಿನ ಬೀಸ್ಕೊಂಬಂದಿಟ್ಟಿದ್ರೆ ನೀರು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ನೋಡಿ, ಈಗ ನಾನು ಅಷ್ಟು ನೀರು ಹಾಕಿ ಈಗ ಮಿಕ್ಸ್ ಮಾಡ್ಕೊ. ನೋಡಿ, ಎಲ್ಲ ನೀರು ಹಾಕಿ ಈಗ ಖಾಲಿ ಮಾಡಿದ್ದೇನೆ. ಈಗ ಇದನ್ನು ನಾವು ಏನು ಮಾಡಬೇಕೀಗ, ಇದನ್ನು ಸ್ಪೂನಿಂದನೇ ಮಾಡ್ಕೋಬೇಕು ನಾವು ಗಟ್ಟಿಯಾಗಿ. ಈಗ ಒಂದು 5 ನಿಮಿಷ ಇದನ್ನು ಆರಲಿಕ್ಕೆ ಬಿಡ್ತೇನೆ. ಸ್ವಲ್ಪ ನಮ್ಮ ಕೈ ಹಿಡಿಯುವಷ್ಟಾಗಬೇಕು, ಆವಾಗ ನಾವು ಚೆನ್ನಾಗಿ ಮಿದ್ಕೋಬೇಕಾಗತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದು ಒಂಥರ ನಾವು ಗ್ಯಾಸ್ ಮೇಲೆ ಇಟ್ಟು ಬೇಯಿಸೋಕ್ಕಿಂತ ಈ ಥರನೂ ಮಾಡ್ಕೋಬೋದು. ಒಂದು 5ರಿಂದ 10 ನಿಮಿಷ ಬಿಟ್ಬಿಡ್ತೇನೆ ಹಾಗೆ. ನೋಡಿ, ಈಗ ಒಂದು 5ರಿಂದ 10 ನಿಮಿಷ ಬಿಟ್ಟಿದ್ದೇನೆ. ಇನ್ನೂ ತುಂಬಾ ಸುಡ್ತಾ ಇದೆ, ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡ್ಬಿಡ್ತೇನೆ. ನೋಡಿ, ಇನ್ನೂ ಸುಡ್ತಾನೇ ಇದೆ ಕೈ.
ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ, ನೀರು ಹಾಕದೇನೆ ನಾದ್ಕೊಳ್ಳಿ, ಕರೆಕ್ಟಾಗುತ್ತೆ. ಇದೀಗ ನಾನು ಇದನ್ನು ಮಿದ್ದಿ ಮಿದ್ದಿ ನಾದ್ತೇನೆ. ನೋಡಿ, ಇಷ್ಟು ನಾದಿದ್ದೇನೆ ನಾನು. ಮೇಲ್ಗಡೆ ಒಂದು ಬಟ್ಟು ನೀರು ಹಾಕಿಲ್ಲ ಈಗ, ಯಾಕಂದರೆ ನೀರು ಹಾಕಿದರೆ ಮತ್ತೆ ನಮಗೆ ಇದು ಆಗುತ್ತೆ, ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಸಿ ನೀರು ಹಾಕಬಾರ್ದು. ನೋಡಿ, ಕರೆಕ್ಟಾಗಿ ಈಗ ಎಲ್ಲೂ ಸೀಳಲ್ದ ಹಾಗೆ ನಾವು ಉಂಡೆನ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಳ್ಳಿ. ನೋಡಿ, ಈ ಥರ ಈಗ ಸ್ವಲ್ಪ ಉಳ್ಳೆನ ಮಾಡಿಟ್ಕೋತೇನೆ. ನೋಡಿ, ಇಲ್ಲಿ ಉಳ್ಳೆ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಮಣಿ ತೊಗೊಂಡಿದ್ದೇನೆ ನಾನು. ಅದಕ್ಕೆ ಎರಡು ಪೇಪರನ್ನು, ಅಂದರೆ ಪ್ಲಾಸ್ಟಿಕ್ ಹಾಳಿನ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನಿಮಗೆ ಕಾಣ್ತಿರ್ಬೋದು. ಎರಡು ಹಾಳಿನ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ತೇನೆ. ಈ ಸೈಡ್ ಕೂಡ ನಾವು ಎಣ್ಣೆ ಹಚ್ಕೋತೇನೆ. ಮತ್ತು ಇನ್ನೊಂದು ಪೇಪರಿಗೆ ಏನು ಗೊತ್ತಾ, ಒಂದು ಸೈಡ್ ಹಚ್ತೇನೆ. ಎರಡು ಸೈಡ್ ಹಚ್ಲಿಕ್ಕೆ ಹೋಗಬೇಡಿ, ಒಂದು ಸೈಡ್ ಹಚ್ಚಿದರೆ ಸಾಕು. ನೋಡಿ, ಈ ಥರ ಇದು ಬಿಟ್ಟು ಬರಬೇಕು ನಮಗೆ ಈಸಿಯಾಗಿ ಅಂಥೇಳಿ ಅಷ್ಟೇ. ನೋಡಿ, ಇಲ್ಲಿ ಒಂದು ಉಳ್ಳೆನ ಇಡ್ತೇನೆ ಈಗ. ಈ ಥರ ಮೇಲ್ಗಡೆ ಒಂದು ಸೀಟನ್ನು ಇದನ್ನು ಮಾಡ್ತೀನಿ. ಮೇಲ್ಗಡೆ ಒಂದು ಪ್ಲೇಟ್ ಇಟ್ಟು ಈ ಥರ ಪ್ರೆಸ್ ಮಾಡಬೇಕು. ನೋಡಿ ನೋಡಿ ಈಗ ತೆಗೆದು ತೋರಿಸ್ತೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ನೋಡಿ, ನಾನು ಇದೇ ಥರ ಇಷ್ಟು ದಪ್ಪ ಇದ್ದರೆ ಸಾಕು. ಇದೇ ಥರ ಈಗ ಸ್ವಲ್ಪ ಮಾಡಿಟ್ಕೋತೇನೆ ಎಲ್ಲ. ನೋಡಿ, ಎಲ್ಲ ನಾನು ಪೂರಿನ ಮಾಡಿಟ್ಟಿದ್ದೇನೆ. ಈಗ ಇದಕ್ಕೆ ಎಣ್ಣೆ ಕೂಡ ಹಾಕ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಹಾಕ್ತೇನೆ ಇದಕ್ಕೆ. ಈಗ ನೋಡಿ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ ನಾನು ಮಾಡಿಟ್ಟಿರೋಂಥ ಪೂರಿನ ಒಂದೊಂದಾಗಿ ಹಾಕ್ತೇನೆ. ನೋಡಿ, ಸ್ವಲ್ಪ ಅದು ಎಣ್ಣೆಯಲ್ಲಿ ಇದು ಆಗಲಿ. ನೋಡಿ, ಮೇಲೆ ಬರುತ್ತೆ ಕೂಡಲೇ. ಮೇಲ್ಗಡೆಯಿಂದ ಈ ಥರ ಎಣ್ಣೆ ಹಾಕಿದರೆ ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ. ಇದು ಅಕ್ಕಿ ಹಿಟ್ಟಿನ ಪೂರಿ ಆಗಿರೋದ್ರಿಂದ ಸ್ವಲ್ಪ ನಾವು ಇದನ್ನು ಮಾಡಬೇಕಾಗತ್ತೆ. ಅಕ್ಕಿ ಹಿಟ್ಟು ಸ್ಮೂತ್ ಅಲ್ಲ ತುಂಬಾ, ಅದಕ್ಕಾಗಿ ಬೇಗ ಸ್ಪೂನ್ ಹಾಕಬಾರ್ದು. ನೋಡಿ, ಈ ಕಡೆನೂ ತಿರುಗಿಸ್ತೇನೆ. ನೋಡಿ, ತಿರುಗಿಸಿ ಹಾಕ್ತೇನೆ. ನೋಡಿ, ಈ ಸೈಡ್ ಕೂಡ ಉಬ್ಬಿದೆ ಎಷ್ಟು ಚೆನ್ನಾಗಿ. ನಮಗೆ ಆರೋಗ್ಯಕರವಾಗಿರುವಂಥ ಪೂರಿ ರೆಡಿ ಆಕಾವು ಸ್ನೇಹಿತರೆ. ಮೈದಾ ಹಿಟ್ಟಲ್ಲಿ ಮಾಡೋಕ್ಕಿಂತ ನಾವು ಈ ಥರ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಂಡ್ರೆ ಪೂರಿ ಸಖತ್ತಾಗಿ ಬರ್ತವೆ, ತುಂಬ ಚೆನ್ನಾಗಿ. ನೋಡಿ, ಈಗ ಪೂರಿ ಕರೆದಿದೆ, ತಕೊಂಡ್ಬಿಡ್ತೇನೆ ಇದನ್ನ ಎಣ್ಣೆ ಎಲ್ಲ ಬಸ್ಕೊಂಡು. ನೋಡಿ, ನಾನು ಆ ಪೂರಿ ತಕ್ಕೊಂಡೆ, ಮತ್ತೊಂದು ಪೂರಿ ಹಾಕಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ. ನೋಡಿ, ಮೇಲ್ಗಡೆಯಿಂದ ಎಣ್ಣೆ ಹಾಕ್ತಾ ಹೋಗಬೇಕು. ನಾವು ಬೇಗ ಸ್ಪೂನ್ ಮುಟ್ಲಿಕ್ಕೆ ಹೋಗಬೇಡಿ. ಈಗ ಎಲ್ಲ ಪೂರಿಗಳನ್ನು ಕರ್ಕೊಂಡ್ಬಿಡ್ತೇನೆ ನಾನು.
ಪೂರಿ ನೋಡಿ ಹೇಗೆ ಬಂದಿದೆ. ಪೂರಿ ಸಖತ್ತಾಗಿ ಬಂದಿದೆ ಮಾತ್ರ. ನೋಡಿ, ಸೌಂಡ್ ಕೇಳ್ತಿರ್ಬೇಕಲ್ಲ ನೋಡಿ, ಪೂರಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಪೂರಿ. ನಾವು ಯಾವಾಗಲೂ ಇದರದ್ದೇ ಅಕ್ಕಿ ಹಿಟ್ಟಿನ ಮೈದಾ ಹಿಟ್ಟು ಇದರದ್ದು ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಅಕ್ಕಿ ಹಿಟ್ಟಿನ ಪೂರಿ ಮಾಡಿ ಸಖತ್ತಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿ.